ಇವತ್ತಿನ ಒಂದು ಪತ್ರಿಕಾಗೋಷ್ಠಿ ಸಭೆಯನ್ನು ನಾವು ಮೂರು ಸಂಸ್ಥೆಗಳ ಪರವಾಗಿ ಇಲ್ಲಿ ಕರೆದಿದ್ದೇವೆ. ಅಖಿಲ ಭಾರತ ಹಿರಿಯ ನಾಗರಿಕರ ಜೀವನ ಗೌರವ ಅಭಿಯಾನ, ಆರ್ಥಿಕ ಕ್ರಾಂತಿ ಟ್ರಸ್ಟ್, ಆಮೇಲೆ ಎರಡನೇದಾಗಿ ಹುಬ್ಬಳ್ಳಿಯ ಕರ್ನಾಟಕ ರಾಜ್ಯ ನಿವೃತ್ತ ನೌಕರರು ಹಾಗೂ ಹಿರಿಯ ನಾಗರಿಕರ ಕ್ಷೇಮಾಭಿವೃದ್ಧಿ ಸಂಘ ಹುಬ್ಬಳ್ಳಿ, ಮೂರನೇದಾಗಿ ಬೆಂಗಳೂರಿನ ಸೇಮ್ ನಮ್ಮ ಸಂಘದ ವಿಭಾಗೀಯ ಕೇಂದ್ರ. ತಾವು ತಮ್ಮ ಮುಂದೆ ಕೆಲವು ಮಹತ್ವದ ಕೆಲವು ವಿಚಾರಗಳನ್ನು ಹೇಳ್ತೇವೆ. ದಯಮಾಡಿ ತಾವು ಹೆಚ್ಚು ಹೆಚ್ಚು ಇದನ್ನು ಪ್ರಚಾರವನ್ನು ಮಾಡಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ಬೇಕಂತ ನನ್ನೊಂದು ವಿನಂತಿ. ಈಗ ನಮ್ಮ ಒಂದು ರಾಷ್ಟ್ರದಲ್ಲಿ ಇಪ್ಪತ್ತು ಕೋಟಿ ಹಿರಿಯ ನಾಗರಿಕರಿದ್ದಾರೆ, ರಾಜ್ಯದಲ್ಲಿ ಎಂಬತ್ತು ಲಕ್ಷ ಹಿರಿಯ ನಾಗರಿಕರಿದ್ದಾರೆ. ಇದರಲ್ಲಿ ಎಪ್ಪತ್ತೈದು ಪರ್ಸೆಂಟೇಜು ಆರ್ಥಿಕವಾಗಿ ದುರ್ಬಲರು ಮತ್ತು ಯಾವುದೇ ಇದು ಸಮಸ್ಯೆಗಳಿಂದ ಪ್ರತಿ ದಿವಸ ಸಫರ್ ಆಗ್ತಕ್ಕಂಥವ್ರು ಎಪ್ಪತ್ತೈದು ಪರ್ಸೆಂಟ್ ಇದ್ದಾರೆ. ಇಪ್ಪತ್ತೈದು ಪರ್ಸೆಂಟ್ ಮಾತ್ರ ಸ್ವಲ್ಪ ಮಟ್ಟಿಗೆ ಸುಖದಿಂದ ಇರ್ತಕ್ಕಂಥ ಹಿರಿಯ ನಾಗರಿಕರು. ಇದರಲ್ಲಿ ನಿವೃತ್ತ ನೌಕರದವರು ಬರ್ತಾರೆ, ಆಮೇಲೆ ದೊಡ್ಡ ದೊಡ್ಡ ಶ್ರೀಮಂತರು ಬರ್ತಾರೆ, ಅಧಿಕಾರಿಗಳು ಎಲ್ಲರೂ ಕೂಡ ಬರ್ತಾ ಇದ್ದಾರೆ. ಈ ಹಿರಿಯ ನಾಗರಿಕರಿಗೆ ಒಂದು ಸಂವಿಧಾನಬದ್ಧವಾದಂಥ ಒಂದು ಹಕ್ಕು ಇದೆ. ಸಂವಿಧಾನದಲ್ಲಿ ತಿಳಿಸಿದ ಹಾಗೆ ಕಲಮು ಒಂಬತ್ತು, ಇಪ್ಪತ್ತು, ಇಪ್ಪತ್ತ್ನಾಲ್ಕರಲ್ಲಿ ಸಂವಿಧಾನ ಹಿರಿಯ ನಾಗರಿಕರಿಗೆ ಎಲ್ಲ ರಕ್ಷಣೆಯನ್ನು ಕೊಡಬೇಕು, ವೃದ್ಧಾಪ್ಯ ವೇತನ ಕೊಡಬೇಕು ಮತ್ತು ಅವರಿಗೆ ಬೇಡಿಕೆಗಳನ್ನು ಪೂರೈಸಬೇಕು ಅಂತ ಹೇಳ್ತಾ ಇದೆ. ಮತ್ತು ಇಪ್ಪತ್ತ್ನಾಲ್ಕು ಆದಮೇಲೆ ಇದು ನಲವತ್ತೊಂದನೇ ಕಲಮು ಸಂವಿಧಾನದೊಳಗೆ ಅಂದರೆ ಪ್ರತಿಯೊಂದು ರಾಜ್ಯ ಸರ್ಕಾರಗಳು ಹಿರಿಯ ನಾಗರಿಕರ ಸೌಲಭ್ಯಗಳನ್ನು ಮಾಡೋ ಸಲುವಾಗಿ ತಮ್ಮದೇ ಆದಂಥ ಒಂದು ನೀತಿ ನಿಯಮವನ್ನು ಹೊರಡಿಸಬೇಕು ಅಂತ ತಿಳ್ಕೊಂಡು ಇದು ಕೇಂದ್ರ ಸರ್ಕಾರದಿಂದ ಹೇಳಿದೆ. ಈ ಒಂದು ಕಾರಣದಿಂದ ಎರಡು ಸಾವಿರದ ಏಳನೇ ಇಸ್ವಿಯೊಳಗೆ ರಾಷ್ಟ್ರ ಮಟ್ಟದೊಳಗೆ ಹಿರಿಯ ನಾಗರಿಕರ ಕ್ಷೇಮಾಭಿವೃದ್ಧಿ ಕಾನೂನು ಅಂತ ಎರಡು ಸಾವಿರದ ಏಳನೇ ಇಸ್ವಿಯೊಳಗೆ ಜಾರಿ ಮಾಡಿ ಈ ಕಾನೂನು ಕೆಳಗೆ ಸಾಕಷ್ಟು ಸೌಲಭ್ಯಗಳನ್ನು ಹಿರಿಯ ನಾಗರಿಕರ ತೊಂದರೆ ಹಾಗೂ ದೌರ್ಜನ್ಯಗಳನ್ನು ಪರಿಹಾರ ಮಾಡೋ ಸಲುವಾಗಿ ಸೂಚನೆಯನ್ನು ಕೊಟ್ಟಿದ್ದಾರೆ. ಆದರೆ ನಮ್ಮ ದುರ್ದೈವದ ಸಂಗತಿ ಅಂದ್ರೆ ಕಾನೂನಲ್ಲಿರ್ತಕ್ಕಂಥ ಅರ್ಧದಷ್ಟು ಬೇಡಿಕೆಗಳಲ್ಲಿ ಸಮಸ್ಯೆಗಳಲ್ಲಿ ಸರ್ಕಾರ ಇಂಪ್ಲಿಮೆಂಟ್ ಮಾಡಿಲ್ಲ ಇಲ್ಲಿವರೆಗೆ. ಹದಿನೈದು ವರ್ಷ ಆದರೂ ಕೂಡ ಕಾನೂನದೊಳಗೆ ಇದ್ದಿದ್ದನ್ನು ಸರ್ಕಾರ ಮಾಡಲಿಲ್ಲ ಅಂದ್ರೆ ಬೇರೆ ಹೇಗೆ ಮಾಡೋಕ್ಕೆ ಸಾಧ್ಯ? ಇದು ನಮ್ಮದೊಂದು ಕ್ವಶನ್. ಇದರೊಳಗೆ ಭಾಳ ಪ್ರಾಮುಖ್ಯವಾಗಿ ಏನಾಗ್ತದೆ ಅಂದ್ರೆ ಸೌಲಭ್ಯಗಳನ್ನು ಕೊಡಬೇಕು, ವಿಸ್ತರಿಸ್ಕೊಂತ ಹೋಗಬೇಕು. ಆದರೆ ಇದ್ದ ಸೌಲಭ್ಯಗಳನ್ನು ಕತ್ತರಿಸಿ ವಾಪಸ್ ಕಸ್ಕೊತಾ ಇದ್ದಾರೆ ಸರ್ಕಾರದ ಧೋರಣೆ. ಯಾರಿಗೂ ಗೊತ್ತಿಲ್ಲ, ಹೋರಾಟನೂ ಮಾಡೋದಿಲ್ಲ. ಎಲ್ಲ ಹಿರಿಯ ನಾಗರಿಕರು ಸಫರ್ ಆಗ್ತಾನೆ ಇದ್ದಾರೆ. ಆದರೆ ಹೋರಾಟ ಯಾಕಾಗಿಲ್ಲ ಅಂದ್ರೆ ಸಂಘಟನೆ ಇದ್ದಿಲ್ಲ. ಅಂಥ ಒಂದು ಸಂಘಟನೆಯನ್ನು ಈಗ ನಮ್ಮ ರಾಷ್ಟ್ರ ರಾಜ್ಯ ಮಟ್ಟದ ಸಂಘ ಸಂಸ್ಥೆಗಳು ಆರಂಭ ಮಾಡಿದ್ದಾವೆ. ಅದಕ್ಕೆ ಇದ್ರ ಬಗ್ಗೆ ಸ್ವಲ್ಪ ಮೊದಲನೇದಾಗಿ ಪ್ರಚಾರ ಬೇಕು. ಆಮೇಲೆ ಫಾರ್ ಎಕ್ಸಾಂಪಲು ಹಿರಿಯ ನಾಗರಿಕರ ಕಾನೂನು ಕೆಳಗೆ ಕೇಂದ್ರ ಸರ್ಕಾರ ಕೆಲವು ಸೌಲಭ್ಯಗಳನ್ನು ಕೊಡ್ತಾರೆ, ರಾಜ್ಯ ಸರ್ಕಾರ ಕೆಲವು ಸೌಲಭ್ಯಗಳನ್ನು ಕೊಡ್ತಾರೆ. ಕೇಂದ್ರ ಸರ್ಕಾರದವಳು ರೈಲ್ವೆದೊಳಗೆ ಮಹಿಳೆಯರಿಗೆ ಐವತ್ತು ಪರ್ಸೆಂಟು, ಪುರುಷರಿಗೆ ನಲ್ವತ್ತು ಪರ್ಸೆಂಟು ರಿಯಾಯಿತಿಯನ್ನು ಕೊಡ್ತಾ ಇದ್ದಾರೆ. ಆಮೇಲೆ ನಮ್ಮ ಒಂದು ಫಿಫ್ಟಿ ಪರ್ಸೆಂಟ್ ಏರ್ ಇಂಡಿಯಾದವರು ವಿಮಾನದ ಪ್ರಯಾಣನ ಅರ್ಧ ರೇಟ್ನಿಗೆ ಕೊಡ್ತಾ ಇದ್ದಾರೆ. ಆಮೇಲೆ ಇನ್ನು ಇನ್ಕಮ್ ಟ್ಯಾಕ್ಸ್ ರಿಬೇಟು ಅರವ ಅರವತ್ತಕ್ಕೆ ಬೇರೆ, ಅರವತ್ತೈದಕ್ಕೆ ಬೇರೆ, ಎಂಬತ್ತಕ್ಕೆ ಬೇರೆ, ಹೀಗೆ ಬೇರೆ ಬೇರೆ ರೀತಿಯಿಂದ ಇನ್ಕಮ್ ಟ್ಯಾಕ್ಸ್ ಎಕ್ಸೆಂಪ್ಷನ್ ಕೂಡ ಕೇಂದ್ರ ಸರ್ಕಾರ ಕೊಡ್ತಾ ಇದ್ದಾರೆ. ಮತ್ತು ಕೇಂದ್ರ ಸರ್ಕಾರದವರು ಈಗ ತಾನೇ ನಿಮ್ಮದು ಬ್ಲೈಂಡ್ದವ್ರು ಹೇಳಿದ್ರಲ್ಲ, ಅವರಿಗೆಲ್ಲ ಸಲಕರಣೆಗಳನ್ನು ಕೊಡಬೇಕು ಹಿರಿಯ ನಾಗರಿಕರಾದಂಥವ್ರಿಗೆ, ಇದನ್ನು ಎಲ್ಲ ಮಾಡಬೇಕಂತ ಕೇಂದ್ರ ಸರ್ಕಾರ ಅನೇಕ ಯೋಜನೆಗಳು ಅಲ್ಲೇ ಇದ್ದಾವೆ. ಆದರೆ ಇದರೊಳಗೆ ಇದ್ದಂಥ ಯೋಜನೆಗಳನ್ನು ಕಾನೂನು ಬಂದ ಮೇಲೆ ಜಾರಿ ಮಾಡಿ ಈ ಕಳೆದ ಮೂರು ವರ್ಷದಿಂದ ಕೇಂದ್ರ ಸರ್ಕಾರ ರೈಲ್ವೆ ರಿಯಾಯಿತಿಯನ್ನು ಬಂದ್ ಮಾಡಿದರು. ಕೋವಿಡ್ ಕಾರಣದಿಂದ ಸ್ಟಾಪ್ ಮಾಡಿದರು. ಆ ನಂತರ ಎಲ್ಲ ಒಂದು ಏನೇನು ಸ್ಟಾಪ್ ಮಾಡಿದ್ರು ಎಲ್ಲರಿಗೂ ಕೊಟ್ಟರು. ಇವತ್ತಿಗೆ ಹಿರಿಯ ನಾಗರಿಕರ ರೈಲ್ವೆ ಕನ್ಸೆಷನ್ನ ಇವತ್ತೂ ಓಪನ್ ಮಾಡೋಕೆ ತಯಾರಿಲ್ಲ. ಮಾನ್ಯ ಪ್ರಧಾನಮಂತ್ರಿಗಳಿಗೆ ಇಡೀ ದೇಶದಾದ್ಯಂತ ಲಕ್ಷಾಂತರ ಜನ ಮನವಿಗಳು ಹೋಗಿದ್ದಾವೆ, ಆದರೂ ಕೂಡ ಇದು ಕಣ್ಣು ತೆಗೆದು ನೋಡ್ತಾ ಇಲ್ಲ. ಅಂದರೆ ಹಿರಿಯ ನಾಗರಿಕರ ಬಗ್ಗೆ ಕೇಂದ್ರ ಸರ್ಕಾರ ಯಾವ ರೀತಿ ಅನುಕಂಪ ಐತಿ, ಬರೀ ದೇಶದ ಪ್ರ ಅಭಿವೃದ್ಧಿ ಅಂತಂದ್ರೆ ಬರೀ ಟಾಪ್ ಲೆವೆಲ್ ಅಷ್ಟೇನ, ಜನರ ಅಭಿವೃದ್ಧಿ ಆಗ್ಬೇಕನ್ನೋದು ನಮ್ಮದೊಂದು ಕ್ವಶ್ಚನ್. ಆಮೇಲೆ ಇದರಂತೆ ನಮ್ಮ ಒಂದು ರಾಜ್ಯ ಸರ್ಕಾರದವರು ರಾಜ್ಯ ಸರ್ಕಾರದವರು ಒಂದು ಪಾಲಿಸಿದ ಮ್ಯಾಟ್ರ್ ಮೇಲೆ ಇಲ್ಲಿ ವೃದ್ಧಾಪ್ಯ ವೇತನ ಕೊಡೋಕೆ ಒಂದು ಕಾರ್ಯಕ್ರಮವನ್ನು ಹಾಕ್ಕೊಂಡ್ರು. ಈ ವೃದ್ಧಾಪ್ಯ ವೇತನ ಎರಡು ಟೈಪ್ ಇದೆ, ಇಂದಿರಾ ಗಾಂಧಿ ವೃದ್ಧಾಪ್ಯ ವೇತನ, ಸಂಧ್ಯಾ ಸುರಕ್ಷಾ ವೃದ್ಧಾಪ್ಯ ವೇತನ ಅಂತ ತಿಳ್ಕೊಂಡು. ಇಂದಿರಾ ಗಾಂಧಿ ವೃದ್ಧಾಪ್ಯ ವೇತನವನ್ನು ಮೂವತ್ತೆರಡು ಸಾವಿರ ರೂಪಾಯಿ ಪೇ ಇನ್ಕಮ್ ಇದ್ದವ್ರು ಕೊಡ್ತಾರೆ. ಆಮೇಲೆ ಸಂಧ್ಯಾ ಸುರಕ್ಷಾ ವೃದ್ಧಾಪ್ಯ ವೇತನ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ. ಅಂದ್ರೆ ಕಡು ಬಡವರು ಬಡವರು ಅಂತ ತಿಳ್ಕೊಂಡು ವಿಂಗಡಣೆ ಮಾಡಿದ್ದಾರೆ. ಈಗ ತಾನೇ ಕೇಂದ್ರ ರಾಜ್ಯ ಸರ್ಕಾರ ಒಂದು ತಿಂಗಳ ಕೆಳಗೆ ಒಂದು ಆದೇಶ ಹೊರಡಿಸಿದೆ, ಸಂಧ್ಯಾ ಸುರಕ್ಷಾ ವೃದ್ಧಾಪ್ಯ ವೇತನ ಬಂದ್ ಮಾಡಿ ನಾವು ಕೇವಲ ಇಂದಿರಾ ಗಾಂಧಿ ವೃದ್ಧಾಪ್ಯ ವೇತನ ಕೊಡ್ತಾ ಇದ್ದೇವೆ. ಅಂದರೆ ಯಾರಿಗೂ ಅರ್ಥ ಆಗೋದಿಲ್ಲ, ಅದು ಎದ್ರಾಗಾರ ಕೊಡಲಿ ಬಿಡು ಅಂತಂದರು. ಇದರಿಂದ ಪರಿಣಾಮ ಏನಾಗೈತೆ ಅಂದ್ರೆ ಒಂದು ಲಕ್ಷ ಇಪ್ಪತ್ತು ಸಾವಿರವರೆಗೆ ವೃದ್ಧಾಪ್ಯ ವೇತನ ಪಡಿತಕ್ಕಂಥವ್ರದ್ದು ಈಗಾಗಲೇ ಲಕ್ಷಾನುಗಟ್ಟಲೆ ವೃದ್ಧಾಪ್ಯ ವೇತನ ಮೂರು ತಿಂಗಳಿಂದ ಬಂದಾಗಿದೆ. ಸರ್ಕಾರಕ್ಕೆ ವರದಿಯಾದಂಥದ್ದು ಸುಮಾರು ಇಪ್ಪತ್ತು ಸಾವಿರ ಜನ ವೃದ್ಧಾಪ್ಯ ವೇತನದಿಂದ ವಂಚಿತ ಆದ ಪ್ರಕರಣಗಳು ಮಾತ್ರ. ಇದನ್ನು ಮಾನ್ಯ ಪ್ರಜಾವಾಣಿಯವರು ಭಾಳ ಚೆನ್ನಾಗಿ ಇದನ್ನು ಫ್ರಂಟ್ ಲೈನ್ದೊಳಗೆ ಹಾಕಿ ಪ್ರಚಾರ ಮಾಡಿದ್ದಾರೆ. ಇದು ಸುದ್ದಿಯನ್ನು ನಮ್ಮ ಸಂಘನ ಕೊಟ್ಟಿದ್ದು. ನಮ್ಮ ಹುಬ್ಬಳ್ಳಿ ಸಂಘದವರು ಮೊನ್ನೆ ಇಪ್ಪತ್ತ್ಮೂರನೇ ತಾರೀಕಿಗೆ ಬಂದು ಇಲ್ಲಿ ಮಾನ್ಯ ನಮ್ಮ ಇವ್ದು ಸಾಹೇಬ್ರ ಹತ್ರ, ಲೋಕಾಯುಕ್ತರು ಸಂತೋಷ್ ಹೆಗ್ಡೆಯವ್ರ ಹತ್ರ ಬಂದು ಈ ವಿಚಾರವಾಗಿ ಚರ್ಚೆ ಮಾಡಿದ್ವಿ. ಅವತ್ತಿನ ಅವರು ವಿಷಯವನ್ನು ಇದು ಕಾನೂನುಬದ್ಧವಾಗಿ ಕೊಡಬೇಕು ಅಂತ ಹೇಳಿದರು. ಅದು ಮಾತ್ರ ಸುದ್ದಿ ಪ್ರಚಾರವಾಯಿತು. ಹೀಗಾಗಿ ಆಮೇಲೆ ಕಾನೂನದೊಳಗೆ ಇನ್ನೆರಡು ಮಹತ್ವದಂಥ ವಿಚಾರಗಳಿದ್ದಾವೆ. ಒಂದು, ಎಲ್ಲ ಪೊಲೀಸ್ ಠಾಣೆಗಳಲ್ಲಿ ಹಿರಿಯ ನಾಗರಿಕರ ಸೆಲ್ಲನ್ನು ರಚನೆ ಮಾಡಬೇಕು. ಯಾಕಂದರೆ ಪ್ರತಿಯೊಂದು ಹಿರಿಯ ನಾಗರಿಕರ ಮೇಲೆ ನಡೀತಕ್ಕಂಥ ದೌರ್ಜನ್ಯಗಳನ್ನು ತಡೆ ಹಿಡಿಬೇಕಾ ಸೆಲ್ಲದ ಅವಶ್ಯಕತೆ ಭಾಳಷ್ಟು ಐತಿ. ಆಮೇಲೆ ಇನ್ನೊಂದು, ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಹಿರಿಯ ನಾಗರಿಕರಿಗೆ ಪ್ರತ್ಯೇಕವಾದಂಥ ಟ್ರೀಟ್ಮೆಂಟ್ ಸೆಂಟರು, ಪ್ರತ್ಯೇಕವಾದಂಥ ಸಾಲು, ಪ್ರತ್ಯೇಕವಾದಂಥ ಚೀಟಿ ಮಾಡಿಕೊಡ್ತಕ್ಕಂಥ ವ್ಯವಸ್ಥೆ ಇರಬೇಕು. ಇದನ್ನು ಕಾನೂನು ಒಂದು ಹದಿನೈದು ವರ್ಷ ಆದರೂ ಕೂಡ ಇದನ್ನು ಪ್ರತಿ ವರ್ಷ ನಾವು ನೂರಾರು ಬಾರಿ ಬಾರಿ ಸರ್ಕಾರ ಬರ್ತದೆ. ಸರ್ಕಾರಕ್ಕೆ ಏನದ ಕಿವಿ ಕಣ್ಣು ಐತಿಲ್ಲ ಅಂತ ಅರ್ಥ ಆಗ್ತಾನೆ ಇಲ್ಲ. ಅಟ್ಲೀಸ್ಟ್ ಹಿರಿಯ ನಾಗರಿಕರಂದರೂ ಕೂಡ ನೀವು ಬೆಲೆ ಕೊಡಲಿಲ್ಲ ಅಂದ್ರೆ ಯಾರಿಗೆ ಬೆಲೆ ಕೊಡ್ತೀರಿ ನೀವು? ಇದನ್ನು ಇಂಪ್ಲಿಮೆಂಟ್ ಮಾಡಿಲ್ಲ. ವೃದ್ಧಾಪ್ಯ ವೇತನನೂ ಬಂದ್ ಮಾಡಿದ ಮತ್ತು ಅನೇಕ ಒಂದು ಹಿರಿಯ ನಾಗರಿಕರ ಬೇಡಿಕೆಗಳನ್ನು ಯಾವ ಅಧಿಕಾರಿ ಆಗಲಿ ಯಾವ ಸರ್ಕಾರ ಆಗಲಿ ಇಲ್ಲಿವರೆಗೆ ನೋಡೇನೇ ಇಲ್ಲ. ರಾಷ್ಟ್ರದ ಪ್ರತಿಯೊಬ್ಬ ಹಿರಿಯ ನಾಗರಿಕರ ಜೀವನ ಗೌರವಯುತವಾಗಿ ಸಮಾಧಾನಕರವಾಗಿ ಬದುಕಬೇಕು ಅಂತಕ್ಕಂಥದ್ದು ಮೂಲ ತತ್ವ. ಈ ತತ್ವವನ್ನು ಯಾವ ಸರ್ಕಾರ ಮಾಡೋದಿಲ್ಲ, ಅದರ ವಿರುದ್ಧ ಹೋರಾಟ ಮಾಡ್ತಕ್ಕಂಥ ಒಂದು ಶಕ್ತಿ ಈಗ ಉದಯ ಆಗಿದೆ. ಬಹುಶಃ ಸಂಘಟನೆ ಬಲ ಬಲಾಢ್ಯವಾದ ಸಂಘಟನೆ ಆದ್ರೆ ಬಹುಶಃ ನಮ್ಮದು ಯಾವುದೇ ಒಂದು ಸರ್ಕಾರಕ್ಕೆ ನಮ್ಮ ಹೋಟಿಲ್ದ ಏನೂ ಮಾಡೋಕೆ ಆಗೋದಿಲ್ಲ. ಯಾಕಂದ್ರೆ ರಾಷ್ಟ್ರ ಮಟ್ಟದೊಳಗೆ ಇಪ್ಪತ್ತು ಕೋಟಿ ಇದ್ದಾರೆ, ರಾಜ್ಯ ಮಟ್ಟದಲ್ಲಿ ಎಂಬತ್ತು ಲಕ್ಷ ಹಿರಿಯ ನಾಗರಿಕರಿದ್ದಾರೆ. ಇವ್ರ ಮೇಲೆ ಡಿಪೆಂಡೆಂಟ್ ಅಂತ ಅವ್ರ ಮಕ್ಕಳು ಒಂದೊಂದು ಓಟು ಹಿಡಿದ್ರು ಕೂಡ ನೂರು ಕೋಟಿ ಗಂಟೆ ಓಟು ನಮ್ಮ ಹತ್ರ ಇರೋದ್ರಿಂದ, ಸಂಘಟನೆ ಇಲ್ಲದ್ರಿಂದ ಇದು ಸರ್ಕಾರ ನಮ್ಮ ಮೇಲೆ ಒಂದು ದೌರ್ಜನ್ಯ, ಸರ್ಕಾರ ದೌರ್ಜನ್ಯ ಮಾಡ್ತತಿ ಅಂತ ತಿಳ್ಕೊಂಡು ನಮಗೆ ಅನ್ನಿಸ್ತಾ ಇದೆ. ಅದಕ್ಕೆ ಇದನ್ನು ಒಂದು ಜಾಗೃತಿ ಮಾಡೋ ಸಲುವಾಗಿ ನಮ್ಮ ಹುಬ್ಬಳ್ಳಿಯ ಸಂಘ ಈಗಾಗಲೇ ಉತ್ತರ ಕರ್ನಾಟಕ ಭಾಗದೊಳಗೆ ಪ್ರತಿಯೊಂದು ಹಳ್ಳಿಗೆ, ಪ್ರತಿಯೊಂದು ಮನೆಗೆ ಹೋಗಿ ಅಲ್ಲಿ ಸ್ವಸಹಾಯ ಗುಂಪುಗಳನ್ನು ರಚನೆ ಮಾಡಿ ಸದಸ್ಯತ್ವವನ್ನು ಮಾಡಿ ಜಾಗೃತಿ ಮಾಡ್ತಕ್ಕಂಥ ಕಾರ್ಯಕ್ರಮ ಮಾಡಿದ್ದೇವೆ. ಜನವರಿ ಇಪ್ಪತ್ತೆಂಟನೇ ತಾರೀಕಿಗೆ ರಾಜ್ಯ ಮಟ್ಟದ ಒಂದು ದೊಡ್ಡ ರ್ಯಾಲಿ ಮಾಡಿದೆ ಹುಬ್ಬಳ್ಳಿಯೊಳಗೆ. ಎಲ್ಲ ತಾಲೂಕು ಜಿಲ್ಲೆಗಳಿಂದ ಹಿರಿಯ ನಾಗರಿಕರು ಬಂದಿದ್ದರು. ಆಮೇಲೆ ಮೊನ್ನಿನ ದಿವಸ ಮಾರ್ಚ್ ನಾಲ್ಕನೇ ತಾರೀಕಿನ ದಿವಸ ಉತ್ತರ ಕರ್ನಾಟಕ ಪ್ರತಿಯೊಂದು ತಹಸೀಲ್ದಾರ್ ಆಫೀಸ್ ಮುಂದೆ ಧರಣಿ ಸತ್ಯಾಗ್ರಹ ಮಾಡಿ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಎರಡು ಕಡೆಗೆ ನಾವು ಮನವಿಯನ್ನು ಕೊಟ್ಟಿದ್ದೇವೆ. ಇದಕ್ಕೂ ಸರ್ಕಾರ ಕಣ್ಣು ತೆಗೆದೇ ಇದ್ದಾಗ ನಾವು ಮೊನ್ನೆ ಹುಬ್ಬಳ್ಳಿಯೊಳಗೆ ಒಂದು ದೊಡ್ಡ ವಿಚಾರ ವೇದಿಕೆಯನ್ನು ಮಾಡಿದ್ವಿ. ಎಲ್ಲ ಪತ್ರಕರ್ತರು ಬಂದಿದ್ದರು. ಈ ಸರಿ ನಾವು ಹಿರಿಯ ನಾಗರಿಕರು ನೋಟಾ ಓಟ್ ಹಾಕಬೇಕು, ನೋಟಾ ಹಾಕೋದು ನಾವು ಎಲ್ಲರೂ ಯಾರೂ ಲೀಡರ್ ಸರಿ ಇಲ್ಲ, ಯಾವ ಪಕ್ಷನೂ ಸರಿ ಇಲ್ಲ, ಅದಕ್ಕೆ ನಾವು ಹಾಕಿದ್ದು ನೋಟ್ ನೆಗೆಟಿವ್ ಆಗಲಿ ಅಂತ ತಿಳ್ಕೊಂಡು ಪ್ರತಿಭಟನೆಯನ್ನು ಮಾಡೋಕೆ ನಿರ್ಧಾರವನ್ನು ಕೈಕೊಂಡಿದ್ವಿ. ಆದರೆ ಈ ನಿರ್ಧಾರ ಅಂತಿಮವಾಗಿ ಈ ಬೆಂಗಳೂರೊಳಗೆ ಇದ್ರ ಬಗ್ಗೆ ಕೊನೆಯ ತೀರ್ಮಾನ ಆಗಬೇಕಂತ ತಿಳ್ಕೊಂಡು ನಾವು ಪೆಂಡಿಂಗ್ ಇಟ್ಟಿದ್ದೇವೆ.